ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಹತ್ತನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಎಂಬ ಪಾಠವನ್ನು ಚರ್ಚಿಸೋಣ. ಈ ಪಾಠದಲ್ಲಿ ಬರುವಂತಹ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿನ ನಾಲ್ಕನೇ ಸಮಸ್ಯೆಯನ್ನು ನೋಡೋಣ. ನಾಲ್ಕನೇ ಸಮಸ್ಯೆ ಏನಿದೆ ಅಂದರೆ, ಆಯತ ಘನಾಕೃತಿಯ ಆಕಾರದ ಮರದ ಲೇಖನಾಧರಿಕ ಲೇಖನಿಧಾರಕ ಪೆನ್ ಸ್ಟ್ಯಾಂಡ್ ಲೇಖನಿಧಾ ಲೇಖನಿಧಾರಕ ಅಂದ್ರೆ ಪೆನ್ ಸ್ಟ್ಯಾಂಡ್ ದಲ್ಲಿ ಲೇಖನಿಗಳನ್ನು ಇಡಲು ಶಂಕುವಿನ ಆಕಾರದ ನಾಲ್ಕು ತಗ್ಗುಗಳನ್ನು ಕೊರೆದಿದೆ. ಆಯತ ಈ ಒಂದು ಆಯತ ಘನಾಕೃತಿದ ಆಯತ ಘನಾಕೃತಿದ ಲೇಖನಿಧಾರಕ ಅಂದ್ರೆ ಪೆನ್ ಸ್ಟ್ಯಾಂಡ್ ದಲ್ಲಿ ಆ ಲೇಖನಿಗಳು ಅಂದ್ರೆ ಪೆನ್ಗಳು ಇಡ್ಲಕ ನಾಲ್ಕು ಶಂಕುವಿನ ಆಕಾರದಾಗ ಕೊರ್ದಾರ. ಆಯತ ಘನಾಕೃತಿ ಆಯತ ಘನಾಕೃತಿದ ಅಳತೆ ಏನದಂತ ಹದಿನೈದು ಸೆಂಟಿಮೀಟರ್, ಹತ್ತು ಸೆಂಟಿಮೀಟರ್, ಮೂರು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಈ ಪ್ರತಿ ಶಂಕುವಿನ ಆಕಾರ, ಈ ನಾಲ್ಕು ಶಂಕುವಿನ ಆಕಾರ, ಈ ನಾಲ್ಕು ಶಂಕು ನಾಲ್ಕು ಶಂಕುವಿನ ಆಕಾರದ ತ್ರಿಜ್ಯ, ಈ ತ್ರಿಜ್ಯ ಎಷ್ಟಂತ ಜೀರೋ ಪಾಯಿಂಟ್ ಐದು ಸೆಂಟಿಮೀಟರ್. ಅದರ ಆಳ ಆಳ ಎಷ್ಟದಂತ ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ. ಲೇಖ ನಿಧಾರಕದಲ್ಲಿನ ಮರದ ಗಾತ್ರವನ್ನು ಕಂಡುಹಿಡಿಯಿರಿ. ಚಿತ್ರ ಹನ್ನೆರಡು ಪಾಯಿಂಟ್ ಒಂದು ಆರು, ಈ ಚಿತ್ರ ಒಂದು ಒಂದು ಹನ್ನೆರಡು ಪಾಯಿಂಟ್ ಒಂದು ಆರರಲ್ಲಿ ನೀಡಿರುವಂತೆ ಈ ಲೇಖ ನಿಧಾರಕದಲ್ಲಿನ ಮರದ ಗಾತ್ರವನ್ನು ಕಂಡುಹಿಡಿಯಿರಿ. ಈಗ ಅವರೇ ಕೊಟ್ರ ಆಯತದ ಉದ್ದ ಎಷ್ಟದಲ್ಲಿ ಹದಿನೈದು ಸೆಂಟಿಮೀಟರ್, ಅಗಲ ಎಷ್ಟದಲ್ಲಿ ಹತ್ತು ಸೆಂಟಿಮೀಟರ್, ಮತ್ತೆ ಎತ್ತರ ಎಷ್ಟದಲ್ಲಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅದ. ಈಗ ಶಂಕುವಿನ ತ್ರಿಜ್ಯ, ಶಂಕುವಿನ ತ್ರಿಜ್ಯ ಎಷ್ಟದ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಆಳ ಆಳ ಎಷ್ಟದ, ಶಂಕುವಿನ ಆಳ ಎಷ್ಟದ ಹೈಟ್. ಈ ಆಳ ಏನು ಈ ಆಳ ಏನ್ ಮಾಡ್ಬೇಕು, ಈ ಕೊರದ ಕೊರದ ರಸಲಿಂದ ಏನಿರ್ತದ ಹೈಟ್ ಇರ್ತದ ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ಈ ಲೇಖ ನಿಧಾರಕದಲ್ಲಿನ ಮರದ ಗಾತ್ರ ಕಂಡುಹಿಡಿಯೋದು. ಈ ಲೇಖ ನಿಧಾರಕದಲ್ಲಿ ಮರದ ಗಾತ್ರ ಕಂಡುಹಿಡಬೇಕಾದ್ರೆ ನಾವು ಆಯತ ಘನಾಕೃತಿ, ಈ ಆಯತ ಘನಾಕೃತಿಯ ಘನಫಲದಲ್ಲಿ ನಾಲ್ಕು ಶಂಕುವಿನ, ಈ ನಾಲ್ಕು ಶಂಕುವಿನ ಘನಫಲ ವಾಸನೆ ನಾಲ್ಕು ಶಂಕುವಿನ ಘನಫಲವನ್ನು ಕಳೆದಾಗ ನಾವು ಲೇಖ ನಿಧಾರ ಲೇಖ ನಿಧಾರಕದಲ್ಲಿನ ಮರದ ಗಾತ್ರ ಕಂಡುಹಿಡಿಯಬಹುದು. ಈಗ ಆಯತದ ಘನಾಕೃತಿ ಘನಫಲದಿಂದ L into B into H, L into B into H minus ಈ ನಾಲ್ಕನೇ ಶಂಕುವಿನ ನಾಲ್ಕು ಶಂಕುವಿನ ಘನಫಲ ಕಂಡುಹಿಡಿದ ನಾಲ್ಕು ಇಂಟು ಶಂಕುವಿನ ಘನಫಲದ ಸೂತ್ರದಿಂದ one by three pi r square H. ಈಗ ಎಲ್ ಎಷ್ಟದಲ್ಲಿ ಹದಿನೈದು ಇಂಟು ಬಿ ಅಗಲ ಎಷ್ಟದಲ್ಲಿ ಹತ್ತು ಇಂಟು ಎತ್ತರ ಎಷ್ಟದಲ್ಲಿ ಹೈಟ್ ಮೂರು ಪಾಯಿಂಟ್ ಐದು ಮೈನಸ್ ನಾಲ್ಕು, ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ಇಲ್ಲ ಕೆಳಗಿನ ಬಿರೋದ್ರು ಒಂದು ಒಂದ್ ಮೂರ್ಲೆ ಮೂರು ಇಂಟು ಪೈನ ಬೆಲೆ ಇಪ್ಪತ್ತೆರಡು ಬಾಗಿಲೆ ಏಳು ಇಂಟು ಆರ್. ತ್ರಿಜ್ಯ ಎಷ್ಟದಲ್ಲಿ ಜೀರೋ ಪಾಯಿಂಟ್ ಫೈವ್ ಸ್ಕ್ವೇರ್ ಇದ್ದಿನ ಕಡೆಯಿಂದ ಎರಡು ಬರ್ಕೋಬೇಕು, zero point five into zero point five. ಈಗ ಮತ್ತೆ ಎತ್ತರ ಎಷ್ಟದಲ್ಲಿ ಶಂಕುವಿನ ಎತ್ತರ ಎತ್ತರ ಒಂದು ಪಾಯಿಂಟ್ ನಾಲ್ಕು ಅದ, ಒಂದು ಪಾಯಿಂಟ್ ನಾಲ್ಕು. ಈಗ ಇಲ್ಲಿ ಹದಿನೈದು ಇಂಟು ಹತ್ತು ಇಂಟು ಮೂರು ಪಾಯಿಂಟ್ ಐದು ಮೂರು ಗುಣಿದ್ರೆ ಆನ್ಸರ್ ಎಷ್ಟು ಬರ್ತದ, ಐದುನೂರ ಇಪ್ಪತ್ತೈದು ಬರ್ತದ. ಮೈನಸ್ ಈಗ ಇಪ್ಪ ಎರಡಕ್ಕೆ ಗುಣಿಸ್ಬೇಕು, ಇಪ್ಪತ್ತೆರಡು ನಾ ಇಪ್ಪತ್ತೆರಡು ನಾಲ್ಕಲೆ ಎಷ್ಟು ಎಂಬತ್ತೆಂಟು ಮೈನಸ್ ಸಾರಿ ಭಾಗಿಲೆ ಏಳು ಮೂರ್ಲೆ ಇಪ್ಪತ್ತೊಂದು ಎಂಟು. ಈಗ ಇಲ್ಲಿ zero point five into zero point five ಎಷ್ಟು ಐತದ, ಜೀರೋ ಪಾಯಿಂಟ್ ಇಪ್ಪತ್ತೈದು ಆಯ್ತದ ಇಂಟು ಒನ್ ಪಾಯಿಂಟ್ ನಾಲ್ಕು ಹೆಂಗದ ಹಂಗೆ.
ಈಗ ಐದ್ನೂರ ಇಪ್ಪತ್ತೈದು ಹಂಗದಂಗೆ ಬರ್ಕೋಬೇಕು ಮೈನಸ್ ಇಲ್ಲಿ ಎಂಬ ಇಪ್ಪತ್ ಎಂಬತ್ತೆಂಟು ಭಾಗಿಲೆ ಇಪ್ಪತ್ತೊಂದು ಭಾಗ ಮಾಡಿದ್ರೆ ಎಷ್ಟು ಬರ್ತದ? ನಾಲ್ಕು ಪಾಯಿಂಟ್ ಒಂದು ನೈನ್ ಒಂದು ಒಂಬತ್ತು ಬರ್ತದ. ಈಗ zero point two five into ಒಂದು ಪಾಯಿಂಟ್ ನಾಲ್ಕು ಎರಡು ಗುಣಿದ್ರೆ ಎಷ್ಟು ಬರ್ತದ? ಜೀರೋ ಪಾಯಿಂಟ್ ಮೂರು ಐದು ಬರ್ತದ. ಈಗ ಇಲ್ಲಿ is equal to ಐನೂರ ಇಪ್ಪತ್ತೈದು ಮೈನಸ್ ಈ ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಇಂಟು ಜೀರೋ ಪಾಯಿಂಟ್ ಮೂರು ಐದು ಎರಡು ಗುಣಿದ್ರೆ ಎಷ್ಟು ಬರ್ತದ? ಒಂದು ಪಾಯಿಂಟ್ ನಾಲ್ಕು ಆರು ಆರು ಬರ್ತದ. ಈಗ ಇಲ್ಲಿ ಐನೂರ ಇಪ್ಪತ್ತೈದರಾಗ ಮೈನಸ್ ಒಂದು ಪಾಯಿಂಟ್ ನಾಲ್ಕು ಆರು ಆರು ಕಳಿಬೇಕು. ಈಗ ಇವೆರಡು ಕಳೆದ್ರೆ ಎಷ್ಟು ಬರ್ತದ? ಐದ್ನೂರ ಇಪ್ಪತ್ತೈ ಐದ್ನೂರ ಇಪ್ಪತ್ಮೂರು ಪಾಯಿಂಟ್ ಐದು ಮೂರು ಐದು ಮೂರು ಸೆಂಟಿಮೀಟರ್ ಕ್ಯೂಬ್. ಹಾಗಾದ್ರೆ ಇಲ್ಲಿ ಲೇಖನಿ ಧಾರಕದಲ್ಲಿನ ಮರದ ಗಾತ್ರ ಎಷ್ಟಿದೆ? ಐದ್ನೂರ ಇಪ್ಪತ್ಮೂರು ಪಾಯಿಂಟ್ ಐದು ಐದು ಮೂರು ಸೆಂಟಿಮೀಟರ್ ಕ್ಯೂಬ್. ಈಗ ನಾವು ಐದನೇ ಲೆಕ್ಕ ನೋಡ್ರಿ. ಒಂದು ಪಾತ್ರೆಯು ತಲೆ ಕೆಳಗಾದ ಶಂಕುವಿನ ಆಕಾರದಲ್ಲಿದೆ. ಶಂಕುವಿನ ಆಕಾರದಲ್ಲಿದೆ. ಒಂದು ಪಾತ್ರೆ ಅಂತ ಪಾತ್ರೆಯಿಂದ ಹಿಂಗ ಉಲ್ಟಾ ತಲೆ ಕೆಳಗಾದ ಅಂದ್ರೆ ತಲೆ ಕೆಳಗಾದ ಶಂಕುವಿನ ಆಕಾರದಲ್ಲಿದೆ. ಅದರ ಎತ್ತರ ಅದರ ಎತ್ತರ ಎಷ್ಟದಂತ ಎಂಟು ಸೆಂಟಿಮೀಟರ್. ಮತ್ತು ತೆರೆದ ಮೇಲ್ಭಾಗದ ತ್ರಿಜ್ಯ, ಇಲ್ಲಿ ತೆರೆದ ಮೇಲ್ಭಾಗದ ತ್ರಿಜ್ಯ ಎಷ್ಟದಂತ ಐದು ಸೆಂಟಿಮೀಟರ್ ಇದೆ. ಅದರ ಅಂಚಿನವರೆಗೆ ಪೂರ್ಣ ನೀರನ್ನು ತುಂಬಿದೆ. ಅದ್ರ ಪೂರ ಕೊನೆತನೆಯಿಂದ ನೀರು ತುಂಬಿದಂತ ಪಾತ್ರೆದಾಗ ನೀರು ತುಂಬಿದಂತ. ಈ ಪಾತ್ರೆಯಲ್ಲಿ ಜೀರೋ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವಿರುವ ಗೋಳಾಕಾರದ ಸೀಸದ ಗುಂಡುಗಳನ್ನು ಹಾಕಿದಾಗ ನಾಲ್ಕನೇ ಒಂದು ಭಾಗದಷ್ಟು ನೀರು ಹೊರಚೆಲ್ಲುತ್ತದೆ. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳ ಗೋಳಗಳೆಷ್ಟು? ಅಂದ್ರೆ ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯ ಗೋಳ ತ್ರಿಜ್ಯ ಇರೋ ಗೋಳಾಕಾರದ ಸೀಸದ ಗುಂಡುಗಳು, ಆ ಗುಂಡುಗಳು ಹಾಕಿದಾಗ ನಾಲ್ಕನೇ ಒಂದು ಭಾಗದಷ್ಟು ಅಂದ್ರೆ ಒನ್ ಬೈ ಫೋರ್ ಏನ ನೀರು ಹೊರಚೆಲ್ಲತ್ತದಂತ. ಪಾತ್ರೆಯಲ್ಲಿ ಹಾಕಿದ ಸೀಸದ ಗೋಳ ಗೋಳಗಳೆಷ್ಟು? ಆ ಪಾತ್ರೆದಾಗ ಹಾಕಿದ್ದು ಸೀಸದ ಗೋಳಗಳೆಷ್ಟು ಕೇಳ್ಯಾರ. ಯಾವ್ದ್ರ ಆ ಸಮಸ್ಯೆ ಪ್ರಕಾರ ಒಂದು ಚಿತ್ರ ಎಳ್ಸ್ಕೊಂಡಿದ್ದಾರೆ. ಹೈಟ್ ಎಷ್ಟದಂತ ಎಂಟು ಸೆಂಟಿಮೀಟರ್ ಅಂತ. ಈ ಶಂಕುವಿನ ಎತ್ತರ ಎಷ್ಟದಂತ ಎಂಟು ಸೆಂಟಿಮೀಟರ್ ಅಂತ. ತ್ರಿಜ್ಯ ಎಷ್ಟದ ಐದು ಸೆಂಟಿಮೀಟರ್ ಅದ. ಆ ಸೀಸದ ಗುಂಡುಗಳು ಆ ಸೀಸದ ಗುಂಡುಗಳ ತ್ರಿಜ್ಯ ಎಷ್ಟದಂತ ಜೀರೋ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಅಂತ. ಈಗ ನಾವಿಲ್ಲಿ ಸೀಸದ ಗೋಳಗಳ ಸಂಖ್ಯೆ ಕಂಡುಹಿಡದ. ಈ ಸೀಸದ ಗೋಳಗಳ ಸಂಖ್ಯೆ ಕಂಡುಹಿಡಬೇಕಾದ್ರೆ is equal to ಶಂಕುವಿನ ಆಕಾರದಲ್ಲಿ ನೀರಿನ ಫ ಘನಫಲದಿಂದ ಒನ್ ಒನ್ ಬೈ ಫೋರ್ ಅದ ಅವರೇ ಕೊಟ್ರ. ಅಸಲಿನ ಒನ್ ಬೈ ಫೋರ್ ಬ್ರಾಕೆಟ್ ಶಂಕುವಿನಲ್ಲಿರುವ ನೀರಿನ ಘನಫಲ ಭಾಗಿಲೆ ಒಂದು ಸೀಸದ ಈ ಒಂದು ಸೀಸದ ಗೋಳ ಗೋಳಫಲ ಕಂಡುಹಿಡಿಬೇಕು. ಈಗ is equal to one by four into ಶಂಕುವಿನ ಶಂಕುವಿಂದ ಘನಫಲ ಕಂಡುಹಿಡಿಯುವ ಸೂತ್ರದಿಂದ one by three pi r square H ಅದ ಬಾಗಿಲೆ ಒಂದು ಸೀಸದ ಗೋಳಫಲ ಅದ್ರ ಸೂತ್ರದಿಂದ four by three pi r cube. ಈಗ ಒನ್ ಬೈ ಫೋರ್ ಹೆಂಗದಂಗೆ one into one by three ಹೆಂಗದಂಗೆ ಪೈನ ಬೆಲೆಯಿಂದ ಇಲ್ಲಿ ಸಾರಿ ಇಲ್ಲಿ ಪೈ ಇಲ್ಲಿ ಇಲ್ಲಿ ಬಿ ಪೈ ಅದ ಇಲ್ಲಿ ಬಿ ಪೈ ಅದ. ಅಸಲಿಂದ ಏನಾಯ್ತು ಈ ಪೈ ಪೈ ಕ್ಯಾನ್ಸಲ್ ಅದು ಪೈ ಪೈ ಕ್ಯಾನ್ಸಲ್ ಅದ. ಅಸಲಿಂದ ಆರು ಏನಾಯ್ತು ಆರು ಆರು ಎಷ್ಟದಲ್ಲಿ ಐದು ತ್ರಿಜ್ಯ ಎಷ್ಟದಲ್ಲಿ ಐದು ಐದು ಇಂಟು ಐದು ಇಂಟು ಹೆಚ್ ಹೈಟ್ ಎಷ್ಟದಲ್ಲಿ ಎಂಟು ಬಾಗಿಲೆ ಫೋರ್ ಬೈ ತ್ರೀ ಹಂಗದಂಗೆ ಇಂಟು ಇಲ್ಲಿ ಪೈ ಕ್ಯಾನ್ಸಲ್ ಆಗ್ಯದ. ಇಲ್ಲಿ ಏನಾಯ್ತು ಆರು ಇಲ್ಲಿ ಆರು ಮೂರು ಪೈ ಇದ್ದಿಂದ zero point five zero point five zero point five cube ಇದಿನ ಕಡೆ ಮೂರು ಪೈಕಿ ಬರ್ಕೋಬೇಕು. ಇಲ್ಲಿ ತ್ರಿಜ್ಯ ಎಷ್ಟದ ಸೀಸದ ಗುಂಡುಗಳು ತ್ರಿಜ್ಯ ಎಷ್ಟದ ಜೀರೋ ಪಾಯಿಂಟ್ ಫೈವ್ ಅಸಲ ಮೂರು ಪೈಕಿ ಬರ್ಕೊಂಡೆವು. ಈಗ is equal to ಈಗ ಗುಣಾಕಾರದ ವಿಲೋಮ ಪ್ರಕಾರ ಈ ನಾಲ್ಕು ಇಲ್ಲ ಛೇದದಿಂದ ಅಂಶ ಬರ್ತದ, ಇಲ್ಲಿ ತೆಳಗ ಇಲ್ಲ ಛೇದಕ್ಕೆ ಹೋಯ್ತದ. ಇದು ನಾಲ್ಕು ಇಲ್ಲಿ ನಾಲ್ಕು ಇದ್ದಿಂದ ಇಲ್ಲಿ ನಾಲ್ಕು ಬಂತು. ಇಲ್ಲಿ ಮೂರದ ಮೂರಿದಿಂದ ಏನು ಇಲ್ಲೇ ಛೇದ ಇದ್ದ ಅಂಶಕ್ಕೆ ಹೋಯ್ತದ. ಈಗ ಎಷ್ಟು ಬಂತು? ಐದು ಇಂಟು ಐದು ಇಂಟು ಎಂಟು ಇಂಟು ಮೂರಾಯ್ತು. ಇಲ್ಲಿ ಬಿ ನಾಲ್ಕು ಅಂಶ ಇದು ಇಲ್ಲ ಅಂಶದಾಗ ಛೇದಾಗ ಹೋಯ್ತದ. ಅಸಲ ನಾಲ್ಕು ಇಂಟು ನಾಲ್ಕು ಇಂಟು ಮೂರು into zero point five zero point five zero point five zero point five ಮೂರು ಹೆಂಗವ ಹಂಗೆ ಹಾಕೊಂಡೆವು. ಈಗ ಇಲ್ಲಿ ಐದು ಇಂಟು ಐದು ಇಂಟು ಎಂಟು ಇಂಟು ಮೂರು ಬಂತು. ಈಗ ಇದಕ್ಕೆ ಐದು ಇಂಟು ಇಲ್ಲಿ ಭಾಗ ಮಾಡ್ರಿ. ಈ zero point five zero point five zero point five ಮೂರು ಗುಣಿಸ್ರೆ ಎಷ್ಟು ಬರ್ತದ? Zero point one two five ಬರ್ತದ. ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಇಲ್ಲಿ ಮೂರು ಮೂರು ಏನಾಯ್ತು? ಕ್ಯಾನ್ಸಲ್ ಆಯ್ತು. ಈಗ ಏನು ಉಳಿತು? ಐದು ಇಂಟು ಐದು ಇಂಟು ಸಾರಿ ಇಲ್ಲಿ ಐದು ಇಂಟು ಐದು ಇಂಟು ಎರಡು ಬಾಗಿಲೆ ಇಲ್ಲಿ ನಾಲ್ಕು into zero point zero zero point five into zero point five into zero point five ಇವು ಮೂರು ಗುಣಿಸ್ರೆ ಎಷ್ಟು ಬರ್ತದೆ? ಜೀರೋ ಪಾಯಿಂಟ್ ಒನ್ ಟೂ ಫೈವ್ ಬರ್ತದೆ. ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ಇಲ್ಲಿ ನಾಲ್ಕು ಎರಡ್ಲೆ ಎಂಟು ಇತ್ತು. ಇದು ಮೂರು ಮೂರು ಏನದು ಕ್ಯಾನ್ಸಲ್ ಅದು ಅಸಲಿಂದ ಇದು ಬಂತು. ಐದು ಇಂಟು ಐದು ಇಂಟು ಎರಡು ಬಾಗಿಲೆ ನಾಲ್ಕು into zero point one two five ಉಳಿದು. ಈಗ ಇಲ್ಲಿ ಐದು ಐದ್ಲೆ ಇಪ್ಪತ್ತೈದು, ಇಪ್ಪತ್ತೈದರಲ್ಲಿ ಎಷ್ಟು? ಐವತ್ತು ಬಾಗಿಲೆ ನಾಲ್ಕು into zero point one two five ಗುಣಿಸ್ರೆ ಎಷ್ಟು? ಜೀರೋ ಪಾಯಿಂಟ್ ಫೈವ್ ಅಂತ. ಈಗ ಐವತ್ತಕ್ಕೂ ಬಾಗಿಲೆ ಜೀರೋ ಪಾಯಿಂಟ್ ಫೈವ್ ಇವಾಗ ಗುಣಿಸ್ರೆ ಎಷ್ಟು ಬರ್ತದೆ? ಇಲ್ಲಿ ಒಂದು ಪಾಯಿಂಟ್ ಕ್ಯಾನ್ಸಲ್ ಮಾಡಿದ್ರೆ ಒಂದು ಸೊನ್ನೆ ಆಯ್ತು. ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, ಐದು ಸೊನ್ನೆಲೆ ಸೊನ್ನೆ, ಐದು ಸೊನ್ನೆಲೆ ಸೊನ್ನೆ. ಈಗ ಎಷ್ಟು ಬಂತು? ನೂರು ಬಂತು. ಹಾಗಾದ್ರೆ ಸೀಸದ ಗೋಳಗಳ ಸಂಖ್ಯೆ ಎಷ್ಟವ? ನೂರವ. ಈಗ ಆರನೇದು, ಎರಡು ಎರಡು ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಮತ್ತು ಇಪ್ಪತ್ನಾಲ್ಕು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಒಂದು ಸಿಲಿಂಡರ್ನ ಆಕಾರದ ಕಂಬ ಕಬ್ಬಿಣದ ಕಂಬದ ಮೇಲೆ ಅರವತ್ತು ಸೆಂಟಿಮೀಟರ್ ಮತ್ತು ಎಂಟು ಸೆಂಟಿಮೀಟರ್ ತ್ರಿಜ್ಯ ಇರುವ ಮತ್ತೊಂದು ಸಿಲಿಂಡರ್ ಸಿಲಿಂಡರ್ ಅನ್ನು ಜೋಡಿಸಿದೆ. ಇಲ್ಲಿ ಎರಡ್ನೂರ ಇಪ್ಪತ್ತು ಸೆಂಟಿಮೀಟರ್ ಅಂದ್ರೆ ಎರಡ್ನೂರ ಹೈಟ್ ಹೈಟು ಎರಡ್ನೂರ ಇಪ್ಪತ್ತೆಂಟು ಸೆಂಟಿಮೀಟರ್ ಮತ್ತು ವ್ಯಾಸ ಹಿಂಗ ವ್ಯಾಸ ಇಪ್ಪತ್ನಾಲ್ಕು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರೋ ಒಂದು ಸಿಲಿಂಡರ್. ಆ ಸಿಲಿಂಡರ್ನ ಆಕಾರದ ಮತ್ತು ಅದರ ಮೇಲೆ ಏನ್ ಮಾಡ್ರ ಮತ್ತೊಂದು ಸಿಲಿಂಡರ್ ಇಕ್ಕ್ಯಾರ. ಹೈಟ್ ಎಷ್ಟದ? ಅರವತ್ತು ಸೆಂಟಿಮೀಟರ್ ಅದ. ವ್ಯಾಸ ಎಷ್ಟದ? ಸಾರಿ ತ್ರಿಜ್ಯ ಎಷ್ಟದ? ಎಂಟು ಸೆಂಟಿಮೀಟರ್ ಅದ. ಈಗ ಸಿಲಿಂಡರ್ನ ಜೋಡಿಸಿದೆ. ಒಂದು ಸೆಂಟಿಮೀಟರ್ ಕ್ಯೂಬ್ಗೆ ಕಬ್ಬಿಣದ ಸರಿ ಸುಮಾರು ದ್ರವ್ಯರಾಶಿ ಎಂಟು ಗ್ರಾಮ್ ಆದರೆ, ಅಂದ್ರೆ ಒಂದ್ ಸೆಂಟಿಮೀಟರ್ ಕ್ಯೂಬ್ಗ ದ್ರವ್ಯರಾಶಿ ಎಂಟು ಎಂಟು ಗ್ರಾಮ್ ಆದ್ರ ಕಂಬದ ರಾಶಿಯ ದ್ರ ಆದರೆ ಆ ಕಂಬದ ದ್ರವ್ಯರಾಶಿಯನ್ನು ಕಂಡುಹಿಡಿಯಿರಿ. ಒಂದ್ ಸೆಂಟಿಮೀಟರ್ ಕ್ಯೂಬ್ಗ ಎಂಟು ಗ್ರಾಮ್ ಆದ್ರ ಹಾಗಾದ್ರೆ ಆ ಒಟ್ಟುದು ಆ ಎರಡು ಸಿಲಿಂಡರ್ದು ಕಂಬದ ದ್ರವ್ಯರಾಶಿ ಕಂಡುಹಿಡಿಯದ. ಇಲ್ಲಿ ಪೈ ಬೆಲೆ ಏನ್ ತಗೊಂಡಾರ? ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ತಗೊಂಡಾರ. ಈಗ ನಾವು ಆ ಚಿತ್ರದ ಪ್ರಕಾರ ಸಮಸ್ಯೆದ ಪ್ರಕಾರ ಒಂದು ಚಿತ್ರ ಎಳ್ಸ್ಕೊಂಡಿದ್ದೇವೆ. ಇಲ್ಲಿ ಎರಡು ಸಿಲಿಂಡರ್ನ ಆಕಾರವ, ಒಂದ್ರದ ಹೈಟ್ ಎಷ್ಟದ? ಎರಡ್ನೂರ ಇಪ್ಪತ್ತದ, ಇನ್ನೊಂದ್ರದ ಹೈಟ್ ಎಷ್ಟದ? ಅರವತ್ತು ಸೆಂಟಿಮೀಟರ್ ಅದ. ಈಗ ಇದ್ರ ವ್ಯಾಸ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅದ, ಇದ್ರದ್ದು ತ್ರಿಜ್ಯ ಎಷ್ಟದ?
ಎಂಟು ಸೆಂಟಿಮೀಟರ್ ಅದ. ಈಗ ಕಬ್ಬಿಣದ ಈಗ ಕಬ್ಬಿಣದ ಒಟ್ಟು ಘನಫಲ ಕಂಡುಹಿಡಿಬೇಕು. ಪೈಲೆ ಕಬ್ಬಿಣದ ಒಟ್ಟು ಘ- ಘನಫಲ is equal to ಈ ಸಿಲಿಂಡರ್ ಒಂದರದ ಘನಫಲ ಪ್ಲಸ್ ಈ ಸಿಲಿಂಡರ್ ಎರಡರ ಘನಫಲ. ಈಗ ಸಿಲಿಂಡರ್ನ ಘನಫಲ ಕಂಡುಹಿಡಿಯೋ ಸೂತ್ರದಿಂದ ಪೈ ಆರ್ ಹೆಚ್ ಅದ, ಸಾರಿ ಪೈ ಆರ್ ಸ್ಕ್ವೇರ್ ಹೆಚ್ ಅದ plus pi R square H. ಈಗ ಎರಡರ ಸಾಮಾನ್ಯ ಅದ ಪೈ ಅದ, ಸಲ ಪೈ ಆರ್ ತಗೊಂಡೆವು. ಬ್ರಾಕೆಟ್ ಆರ್ ಸ್ಕ್ವೇರ್ ಹೆಚ್. ಇಲ್ಲಿ ಏನು ಉಳಿತು? ಆರ್ ಸ್ಕ್ವೇರ್ ಹೆಚ್ ಉಳಿತು. ಇಲ್ಲಿ ಏನು ಉಳಿತು? R square H. Bracket close ಮಾಡ್ಕೊಂಡೆವು. ಈಗ ಅವ್ರು ಏನ್ ಹೇಳ್ಯಾರ ಕ್ವಶನ್ದಾಗೆ? ಪೈ ಬೆಲೆ ಅಂತ ತಗೊಂಡಾರ, ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ತಗೊಂಡ್ರ. ಬ್ರಾಕೆಟ್ ಇಲ್ಲಿ ತ್ರಿಜ್ಯ ಎಷ್ಟದ? ಹನ್ನೆರಡು ಇಂಟು ಹನ್ನೆರಡು ಇಂಟು ಇಲ್ಲಿ ಹೈಟ್ ಎಷ್ಟದ? ಅಲ್ಲಿ ಮೊದಲನೇದು ಎರಡ್ನೂರ ಇಪ್ಪತ್ತದ. ಇದು ಮೊದಲನೇದು, ಇದು ಎರಡನೇದು. ಇದು ಮೊದಲನೇ ಸಿಲಿಂಡರ್ ಅಂತ ತಗೊಂಡಿದ್ದೇವೆ, ಎರಡನೇ ಸಿಲಿಂಡರ್ ಅಂತ ತಗೊಂಡಿದ್ದೇವೆ. ಇಲ್ಲಿ ಇಲ್ಲಿ ತ್ರಿಜ್ಯ ಎಷ್ಟದ? ಎಂಟು ಎಂಟು ಸೆಂಟಿಮೀಟರ್ ಅದ. ಇಲ್ಲಿ ಎಂಟು. ಇಲ್ಲಿ ಹೈಟ್ ಹೈಟ್ ಎಷ್ಟದ? ಇಲ್ಲಿ ಇದ್ರದ್ದು ಎರಡನೇದು ತ್ರಿಜ್ಯದ, ಸಾರಿ, ಎರಡನೇ ಸಿಲಿಂಡರ್ನ ಹೈಟ್ ಎಷ್ಟದ? ಇಲ್ಲಿ ಅರವತ್ತದ. ಅಸಲಿಂದ ಅರವತ್ತು ತಗೊಂಡು ಈಗ ಮೂರು ಪಾಯಿಂಟ್ ಒಂದು ನಾಲ್ಕು ಬ್ರ್ಯಾಕೆಟ್ ಹನ್ನೆರಡು ಇಂಟು ಹನ್ನೆರಡು ಇಂಟು ಎರಡ್ನೂರ ಇಪ್ಪತ್ತ್ ಮೂರು ಗುಣದ್ರೆ ಎಷ್ಟು ಬರ್ತಾ? ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತು ಬರ್ತದ. ಪ್ಲಸ್ ಪ್ಲಸ್ ಈಗ ಎಂಟು ಇಂಟು ಎಂಟು ಇಂಟು ಅರವತ್ತು ಮೂರು ಗುಣಿಸ್ರೆ ಎಷ್ಟು ಬರ್ತಾ? ಮೂರು ಸಾವಿರದ ಎಂಟುನೂರ ನಲವತ್ತು ಬರ್ತದ. ಈಗ is equal to ಮೂರು ಪಾಯಿಂಟ್ ಒಂದು ನಾಲ್ಕು ಎಂಟು. ಈಗ ಮೂರು ಪಾಯಿಂಟ್ ಸಾರಿ ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತು ಮತ್ತು ಮೂರು ಸಾವಿರದ ಎಂಟುನೂರ ನಲವತ್ತೆರಡು ಕೂಡಿದ್ರೆ ಆನ್ಸರ್ ಎಷ್ಟು ಬರ್ತಾ? ಮೂವತ್ತೈದು ಮೂವತ್ತೈದು ಸಾವಿರದ ಐದುನೂರ ಇಪ್ಪತ್ತು ಬರ್ತದ. ಈಗ ಇಲ್ಲಿ ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ಮೂವತ್ತೈದು ಸಾವಿರದ ಐದುನೂರ ಇಪ್ಪತ್ತಕ್ಕೆ ಎರಡು ಗುಣದ್ರೆ ಎಷ್ಟು ಬರ್ತಾ? ಒಂದು ಲಕ್ಷದ ಹನ್ನೊಂದು ಸಾವಿರದ ಐದುನೂರ ಮೂವತ್ತೆಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ಸೆಂಟಿಮೀಟರ್ ಕ್ಯೂಬ್ ಅಂತ. ಈಗ ನಾವಿಲ್ಲಿ ಇದ್ರದ್ದು ಇದ್ರ- ಇದ್ರದ್ದು ಒಟ್ಟು ಘನಫಲ ಕಂಡುಹಿಡಿದೆವು. ಈಗ ಏನ್ ಮಾಡ್ದ ನಾವಿಲ್ಲಿ? ಅದ್ರದ್ದು ದ್ರವ್ಯರಾಶಿ ಕಂಡುಹಿಡಿದ. ಈಗ ಅವರು ಒಂದ್ ಸೆಂಟಿಮೀಟರ್ ಕ್ಯೂಬ್ಗೂ ಎಂಟು ಗ್ರಾಮ್ ಅಂದಾರ. ಅಸಲೇ ನಾವು ಒಂದ್ ಒಂದ್ ಇದ್ರದ್ದು ಒಂದು ಲಕ್ಷ ಹನ್ನೊಂದು ಸಾವಿರದ ಐನೂರ ಮೂವತ್ತೆಂಟು ಪಾಯಿಂಟ್ ಎಂಟಕ್ಕೆ ನೋಡಬೇಕು, ಎಂಟರಿಂದ ಗುಣಿಸ್ಬೇಕು. ಎಂಟರಿಂದ ಗುಣಿಸಿ ಅದು ಎಷ್ಟು ಕೆ ಜಿದಾಗ ಅದ ಅಂತ ಕಂಡುಹಿಡಿಬೇಕಾದ್ರೆ ನಾವು ಬ ಅದಕ್ಕೆ ನೋಡ್ಬೇಕು, ಒಂದ್ ಕೆ ಜಿಗೆ ಎಷ್ಟು ಗ್ರಾಮ್ ಇರ್ತಾವ? ಸಾವಿರ ಗ್ರಾಮ್ ಇರ್ತಾವ. ಅಸಲ ಸಾವಿರ ಗ್ರಾಮಲ್ಲಿಂದ ಏನ್ ಮಾಡ್ಬೇಕು? ಭಾಗಿಸ್ಬೇಕು. ನಾವು ಭೀ ಹಂಗೆ ಬರ್ಕೊಂಡೇವಿ. ಈಗ ಒಂದ್ ಲಕ್ಷ ಹನ್ನೊಂದು ಸಾವಿರದ ಐನೂರ ಮೂವತ್ತೆಂಟು ಪಾಯಿಂಟ್ ಎಂಟು ಇಂಟು ಭಾಗ ಒಂದ್ ಒಂದ್ ಸಾವಿರ ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತದೆ? ಎಂಟುನೂರ ತೊಂಬತ್ತೆರಡು ಪಾಯಿಂಟ್ ಎರಡು ಆರು ಕೆ ಜಿ ಬರ್ತದೆ. ಹಾಗಾದ್ರೆ ಇಲ್ಲಿ ಕಬ್ಬಿಣದ ಕಂಬದ ಘನಫಲ, ಸಾರಿ, ಆ ದ್ರವ್ಯರಾಶಿ ಎಷ್ಟದಲ್ಲಿ? ದ್ರವ್ಯ ಅದರ ಕಂಬದ ದ್ರವ್ಯರಾಶಿ ಎಷ್ಟದಲ್ಲಿ? ಎಂಟುನೂರ ತೊಂಬತ್ತೆರಡು ಪಾಯಿಂಟ್ ಎರಡು ಆರು ಕೆ ಜಿ ಅದ. ದ್ರವ್ಯರಾಶಿ ಎಷ್ಟದಲ್ಲಿ? ಎಂಟುನೂರ ತೊಂಬತ್ತೆರಡು ಪಾಯಿಂಟ್ ಎರಡು ಆರು ಕೆ ಜಿ. ಈಗ ಎಂಟನೇ ಲೆಕ್ಕ. ಎಂಟನೇ ಲೆಕ್ಕ ಏನದಂದ್ರ, ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ವ್ಯಾಸವುಳ್ಳ ಒಂದು ಗೋಳಾಕಾರದ ಗಾಜಿನ ಪಾತ್ರೆಯು ಎಂಟು ಸೆಂಟಿಮೀಟರ್ ಉದ್ದ ಮತ್ತು ಎರಡು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಸಿಲಿಂಡರ್ ಆಕಾರದ ಕೊರಳನ್ನು ಹೊಂದಿದೆ. ಅಂದ್ರೆ ಒಂದು ಗೋಳಾಕಾರದ ಗಾಜಿನ ಪಾತ್ರ, ಗೋಳಾಕಾರದ ಹಿಂಗ ಚಿತ್ ಈ ಚಿತ್ರದ ಪ್ರಕಾರ ಒಂದು ಗೋಳ ಗೋಳಾಕಾರದ ಗಾಜಿನ ಪಾ ಪಾತ್ರೆ ಅದ. ಅದೆಷ್ಟದ? ಅದ್ರದ್ದು ಇಲ್ಲಿ ಮತ್ತೊಂದು ಸಿಲಿಂಡರ್ ಆಕಾರದ ಒಂದು ಕೊರಳದ. ಅದು ಕೊರಳು ಎಷ್ಟದ? ಎಂಟು ಸೆಂಟಿಮೀಟರ್ ಉದ್ದ ಮತ್ತು ಎರಡು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿದೆ. ಒಂದು ಮಗುವು ಅದರಲ್ಲಿ ಹಿಡಿಯುವ ನೀರಿನ ಗಾತ್ರವನ್ನು ಅಳತೆ ಮಾಡುವುದರ ಮೂಲಕ ಅದರ ಘನಫಲವು ಮೂರುನೂರ ನಲವತ್ತೈದು ಸೆಂಟಿಮೀಟರ್ ಕ್ಯೂಬ್ ಇದೆ ಎಂದು ಕೊಂಡು ಕಂಡುಕೊಳ್ಳುತ್ತಾಳೆ. ಅಂದ್ರು ಒಂದ್ ಮಗು ಏನ್ ಮಾಡ್ತಾಳ, ಆ ನೀರಿನ ಗಾತ್ರ ಮ- ಅಳತೆ ಮಾಡೋದ್ರ ಮೂಲಕ ಅದ್ರ ಘನಫಲ ಎಷ್ಟದ ಅಲ್ಲತ್ತಾಳ, ಮೂರ್ನೂರ ನಲವತ್ತೈದು ಸೆಂಟಿಮೀಟರ್ ಕ್ಯೂಬ್ ಅದ ಅಲ್ಲತ್ತಾಳ. ಮೇಲೆ ಕೊಟ್ಟಿರುವ ಅಳತೆಗಳು ಅದರ ಒಳಭಾಗದ ಅಳತೆಗಳು ಎಂದು ಭಾವಿಸಿ. ಈ ಮೇಲೆ ಕೊಟ್ಟಿರುವ ಅಳತೆಗಳು ಅದರ ಅಳತೆಗಳು ಎಂದು ಭಾವಿಸಿ ಅವಳ ಉತ್ತರ ಸರಿಯಾಗಿದೆ ಎಂದು ಪರೀಕ್ಷಿಸಿ. ಈಗ ಈಕಿ ಅವನ ಮಗು ಕೊಟ್ಟೋಡ್ರೆ ಅದು ಉತ್ತರ ಸರಿಯಾದ ಇಲ್ಲ ಅಂತ ಪರೀಕ್ಷೆ ಮಾಡದ್ದ. ಇಲ್ಲ ಪೈ ಬೆಲೆ ಅಂತ ತಕೊಂಡಾರ ಮೂರು ಪಾಯಿಂಟ್ ಒಂದು ನಾಲ್ಕು ಎಂದು ತೆಗೆದುಕೊಳ್ಳಿ ಅಂತ ಕೊಟ್ಟಾರ. ಈಗ ಈ ಚಿತ್ರ ಪ್ರಕಾರ ಒಂದು ಸಾರಿ ಈ ಸಮಸ್ಯೆ ಪ್ರಕಾರ ಒಂದು ಚಿತ್ರ ಹಾಕುಮಾರಿ. ಇದು ಒಂದು ಗೋಳಾಕಾರದ ಪಾತ್ರೆ ಅದ. ಅದ್ರದ್ದು ಸಿಲಿಂಡರ್ನ ಕೊರಳು ಎಷ್ಟದ? ಎಂಟು ಸೆಂಟಿಮೀಟರ್ ಉದ್ದದ ಮತ್ತು ಅಗಲ ಎಷ್ಟ, ಸಾರಿ ವ್ಯಾಸ ಎಷ್ಟದ? ಎರಡು ಸೆಂಟಿಮೀಟರ್ ಅದ. ಈ ಸಿಲಿಂಡರ್ನ ಈ ಸಿಲಿಂಡರ್ ಭಾಗದ ಎತ್ತರ ಎಂಟು ಸೆಂಟಿಮೀಟರ್. ಸಿಲಿಂಡರ್ ಭಾಗದ ತ್ರಿಜ್ಯ, ತ್ರಿಜ್ಯ ಅಂದ್ರೇನು? ವ್ಯಾಸದ ಅರ್ಧನು ತ್ರಿಜ್ಯ. ಅಸಲಿಂದ ವ್ಯಾಸ ಎಷ್ಟದ? ಎರಡು ಎರಡು ಭಾಗಿಲೆ ಎರಡು, ಎರಡು ಎರಡೇ ಒಂದ್ ಅಸಲಿಂದ ಒಂದು ಸೆಂಟಿಮೀಟರ್. ಈ ಗೋಳಾಕಾರ ಗೋಳಾಕೃತಿಯ ತ್ರಿಜ್ಯ, ಈ ಗೋಳಾಕೃತಿಯ ತ್ರಿಜ್ಯ ಎಷ್ಟಿರ್ತದ? ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ಇರ್ತದ. ಈಗ ಅದ್ರದ್ದು ಸಾರಿ ತ್ರಿಜ್ಯ ವ್ಯಾಸ ಎಷ್ಟದ? ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ವ್ಯಾಸ ಅದ. ಈಗ ತ್ರಿಜ್ಯ ಕಂಡುಹಿಡ್ಬೇಕಂದ್ರೆ ನೋಡ್ಬೇಕು, ಆ ವ್ಯಾಸಕ್ಕೆ ನೋಡ್ಬೇಕು, ಅರ್ಧ ಮಾಡ್ಬೇಕು. ಅಸಲಿಂದು ಭಾಗಿಲೆ ಎರಡು. ಈಗ ಎಂಟು ಪಾಯಿಂಟ್ ಐದು ಭಾಗಿಲೆ ಎರಡು ಮಾಡಿದ್ರೆ ಎಷ್ಟು ಬರ್ತದ? ನಾಲ್ಕು ಪಾಯಿಂಟ್ ಎರಡು ಐದು. ಈ ಗೋಳಾಕೃತಿ ತ್ರಿಜ್ಯ ಎಷ್ಟು? ನಾಲ್ಕು ಪಾಯಿಂಟ್ ಎರಡು ಐದು. ಈ ಪಾತ್ರೆ ಈ ಪಾತ್ರೆದ ಘನಫಲ ಕಂಡುಹಿಡಿದ. ಈ ಒಳಗೆ ನೀರ್ ಕಂಡುಹಿಡಿಯುವ ಸಲಂದ ಪಾತ್ರೆಯ ಘನಫಲ is equal to ಈ ಗೋಳದ ಈ ಗೋಳದ ಘನಫಲ ಪ್ಲಸ್ ಸಿಲಿಂಡರ್ನ ಘನಫಲ ಎರಡು ಕೂಡಿದ್ರೆ ಏನ್ ಬರ್ತದ? ಪಾತ್ರೆಯ ಘನಫಲ ಬರ್ತದ. ಈಗ ಇಲ್ಲಿ ಪಾತ್ರೆ ಗೋಳದ ಘನಫಲ ಕಂಡುಹಿಡಿಯೋ ಸೂತ್ರ four by three pi r pi r r ಇಲ್ಲ ತ್ರಿಜ್ಯ ಇದು ಗೋಳಾಕೃತಿದು ಆರ್ ಒನ್ ಅಂತ ತಗೊಂಡಿದ್ದೆವು, ಸಿಲಿಂಡರ್ದು ಆರ್ ಟು ಹಾಕೊಂಡಿದ್ದೆವು. ಅದನ್ನ four by three pi r cube plus pi r square h. ಇವೇನು ಗೋಳದ ಘನಫಲ ಮತ್ತು ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿಯುವ ಸೂತ್ರ. ಈ ಫೋರ್ ಬೈ ತ್ರೀ ಹಂಗೆ ಇಂಟು ಪೈ ಬೆಲೆ ಅಂತ ತಗೊಂಡರ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ತಗೊಂಡ್ರ ಅಸಲ ಮೂರು ಪಾಯಿಂಟ್ ಒಂದು ನಾಲ್ಕು ಎಲೆ ಆರ್ ಒನ್, ಆರ್ ಒನ್ ಅಂದ್ರೆ ಗೋಳಾಕೃತಿಯ ತ್ರಿಜ್ಯ, ಗೋಳಾಕೃತಿಯ ತ್ರಿಜ್ಯ ಎಷ್ಟು? ನಾಲ್ಕು ಪಾಯಿಂಟ್ ಎರಡು ಐದು, ನಾಲ್ಕು ಪಾಯಿಂಟ್ ಎರಡು ಐದು ಹೋಲ್ ಕ್ಯೂಬ್ ಪ್ಲಸ್ ಪೈ ಬೆಲೆ ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ಎಲೆ ತ್ರಿಜ್ಯ ಎಷ್ಟದಲ್ಲಿ ಒಂದು, ಒಂದು ಸ್ಕ್ವೇರ್ ಇಂಟು ಹೈಟ್, ಹೈಟ್ ಎಷ್ಟದಲ್ಲಿ ಎಂಟು ಸೆಂಟಿಮೀಟರ್ ಅಸಲಿಂದ ಎಂಟು ಬರ್ಕೊಂಡು four by three into one point four. ಈಗ ಫೋರ್ ಪಾಯಿಂಟ್ ಟೂ ಫೈವ್ ಮೂರು ಪೈಗೆ ಗುಣಿದ್ರೆ ಎಷ್ಟು ಬರ್ತದ? ಏಳು ಎಪ್ಪತ್ತಾರು ಪಾಯಿಂಟ್ ಏಳು ಆರು ಐದು ಆರು ಎರಡು ಐದು ಪ್ಲಸ್ ಮೂರು ಪಾಯಿಂಟ್ ಒಂದು ನಾಲ್ಕು ಒಂದರ ವರ್ಗ ಎಷ್ಟು? ಒಂದು. ಮೂರು ಪಾಯಿಂಟ್ ಒಂದು ನಾಲ್ಕಕ್ಕೆ ಒಂದು ಗುಣಿದ್ರೆ ಎಷ್ಟು ಬರ್ತದ? ಮೂರು ಪಾಯಿಂಟ್ ಒಂದು ನಾಲ್ಕು ಬರ್ತದ. ಇಂಟು ಎಂಟು ಹೆಂಗದ ಹಂಗೆ. ಈಗ ಫೋರ್ ಇಲ್ಲಿ ಫೋರ್ ಬೈ ತ್ರೀ, ಈಗ four into three point one four into seven six point seven six five six two five ಮೂರು ಗುಣಿಸ್ರೆ ಎಷ್ಟು ಬರ್ತದ? ಒಂಬೈನೂರ ಅರವತ್ನಾಲ್ಕು ಪಾಯಿಂಟ್ ಒಂದು ಏಳು ಆರು ಎರಡು ಐದು. ಈ ಬಾಯಿ ತೆಳಗೆ ಇಲ್ಲಿ ಏನು ಬಿ ಇರ್ತದ ಏನಿರ್ತದ? ಒಂದ್ ಇರ್ತದ.
ಅಸಲೆ ಮೂರಂದ್ಲೆ ಒಂದ್, ಮೂರಂದ್ಲೆ ಮೂರು, ಮೂರಂದ್ಲೆ ಮೂರು, ಅಸಲೆ ಭಾಗಿಲೆ ಮೂರು ಪ್ಲಸ್ ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ಎಂಟು ಗುಣಿಸ್ರೆ ಎಷ್ಟು ಬರ್ತಾ? ಇಪ್ಪತ್ತೈದು ಪಾಯಿಂಟ್ ಒಂದು ಎರಡು ಬರ್ತದ. ಈಗ ಇಲ್ಲಿ ಎಷ್ಟು ಬಂತು? ಮೂರ್ನೂರ ಈಗ ಮು- ಒಂಬೈನೂರ ಅರವತ್ನಾಲ್ಕು ಪಾಯಿಂಟ್ ಒಂದು ಏಳು ಆರು ಎರಡು ಐದು ಭಾಗಿಲೆ ಮೂರು ಗುಣ ಭಾಗಿಲೆ ಮಾಡಿದ್ರೆ ಎಷ್ಟು ಬರ್ತದ? ಮೂರ್ನೂರ ಇಪ್ಪತ್ತೊಂದು ಪಾಯಿಂಟ್ ಮೂರು ಒಂಬತ್ತು ಎರಡು ಬಂತು. ಪ್ಲಸ್ ಇಪ್ಪತ್ತೈದು ಪಾಯಿಂಟ್ ಒಂದು ಎರಡು ಹಂಗದ ಹಂಗೆ. ಈಗ ಎರಡಕ್ಕೆ ಕೂಡಿಸ್ಬೇಕು. ಈಗ ಮೂರು ಮೂರ್ನೂರ ಇಪ್ಪತ್ತೊಂದು ಪಾಯಿಂಟ್ ಮೂರು ಒಂಬತ್ತೆರಡು ಪ್ಲಸ್ ಇಪ್ಪತ್ತೈದು ಪಾಯಿಂಟ್ ಒಂದೆರಡಕ್ಕೂ ಕೂಡಿದ್ರೆ ಎಷ್ಟು ಬರ್ತದ? ಮೂರ್ನೂರ ಮೂರ್ನೂರ ನಲವತ್ತಾರು ಬಿಂದು ಐದು ಒಂದೆರಡು ಸೆಂಟಿಮೀಟರ್ ಕ್ಯೂಬ್. ಇದು ಅಂದಾಜು ಆಯ್ತು. ಈಗ ಅವ- ಈಗ ಅವಳು ಎಷ್ಟು ಹೇಳಿಳು? ಮೂರ್ನೂರ ನಲವತ್ತೈದು ಸೆಂಟಿಮೀಟರ್ ಕ್ಯೂಬ್ ಅಂತ. ಈಗ ಅದೇ ಇದೇನು ವ್ಯತ್ಯಾಸ ವಾಸಲಿಂದ ಅವಳು ಹೇಳಿದ ಉತ್ತರ ಏನಿಲ್ಲ, ಸರಿ ಇಲ್ಲ. ಅವಳು ಉತ್ತರ ಹೇಳಿದ್ದು ಸರಿ ಇಲ್ಲ. ಈಗ ಸರಿಯಾದ ಉತ್ತರ ಆತ ಮೂರ್ನೂರ ನಲವತ್ತಾರು ಪಾಯಿಂಟ್ ಐ ಐದು ಒಂದು ಸೆಂಟಿಮೀಟರ್ ಕ್ಯೂಬ್. ಈಗ ಸರಿಯಾದ ಉತ್ತರ ಯಾವುದು? ಮೂರ್ನೂರ ನಲವತ್ತಾರು ಪಾಯಿಂಟ್ ಐದು ಒಂದು ಸೆಂಟಿಮೀಟರ್ ಕ್ಯೂಬ್ ಆಗಿದೆ.